ಹಾಯ್ ಸ್ನೇಹಿತರೆ, welcome to A M S Kannada. ಇವತ್ತು ನಾನು ಚಿಕ್ಕ ಮಕ್ಕಳಲ್ಲಾಗುವಂತಹ ಬಿಳಿ ಕೂದಲು ಸಮಸ್ಯೆಗೆ ಎರಡು ರೀತಿಯಾದಂತಹ ಹೇರ್ ಪ್ಯಾಕನ್ನು ತೋರಿಸ್ತಾ ಇದ್ದೇನೆ. ದೊಡ್ಡವರಲ್ಲಿ ಬಿಳಿ ಕೂದಲಾಗೋದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಅದಕ್ಕೆ ಹೇರ್ ಡೈ, ಹೇರ್ ಕಲರ್ ಅಂತ ಹಚ್ಕೊಂಡು ನಾವು ಕೂದಲುಗಳನ್ನು ಬ್ಲ್ಯಾಕ್ ಮಾಡಿಸ್ಕೊತೇವೆ. ಬಟ್ ಚಿಕ್ಕ ಮಕ್ಕಳಲ್ಲಾದರೆ ಆ ರೀತಿ ಹೇರ್ ಕಲರ್ ಆಗಲಿ ಹೇರ್ ಡ್ರೈ ಆಗಲಿ ಹಚ್ಚೋದಕ್ಕಾಗಲ್ಲ. ಅದಕ್ಕಾಗಿ ನಾನು ಎರಡು ರೀತಿಯಾದಂಥ ಹೇರ್ ಪ್ಯಾಕನ್ನು ತೋರಿಸ್ತಾ ಇದ್ದೇನೆ. ಬನ್ನಿ ಹಾಗಿದ್ರೆ ಆ ಹೇರ್ ಪ್ಯಾಕ್ ಯಾವುದು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಪೂರ್ತಿ ವಿಡಿಯೋವನ್ನು ನೋಡಿ. ಹೇರ್ ಪ್ಯಾಕನ್ನು ತಯಾರಿಸೋದಕ್ಕೆ ಸ್ನೇಹಿತರೆ, ಇಲ್ಲಿ ನಾನು ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಹಂಡ್ರೆಡ್ ಎಮ್ ಎಲ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಇವಾಗ ನೆನೆಸಿಟ್ಕೊಂಡಿರುವಂತಹ ಒಂದು ಸ್ಪೂನ್ ಆಗೋಷ್ಟು ಮೆಂತೆಕಾಳು, ಒಂದು ಮೂರರಿಂದ ನಾಲ್ಕು ಕಡ್ಡಿ ಆಗೋಷ್ಟು ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಫ್ರೆಶ್ ಆಗಿರಬೇಕು, ಫ್ರಿಜ್ಜಲ್ಲಿ ಇಟ್ಟಿರಬಾರ್ದು. ಒಂದು ಸ್ಪೂನ್ ಆಗೋಷ್ಟು ಕಾಫಿ ಪೌಡರು, ಮೂರಿಂದ ನಾಲ್ಕು ಲವಂಗವನ್ನು ಹಾಕ್ಕೊಳ್ತಾ ಇದ್ದೇನೆ. ಕರಿಬೇವು ಮತ್ತು ಮೆಂತೆಕಾಳು ಏನಿದೆ ಅಲ್ಲ ಸ್ನೇಹಿತರೆ, ಅದರಲ್ಲಿ ಕಬ್ಬಿಣದ ಅಂಶ ಜಾಸ್ತಿ ಇದೆ. ಇದು ಕೂದಲನ್ನು ಬುಡ ಸಮೇತ ಕಪ್ಪಾಗೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಲವಂಗವನ್ನು ಹಾಕೋದ್ರಿಂದ ಸ್ನೇಹಿತರೆ ತಲೆಯಲ್ಲಿ ತುರ್ಕೆ ಆಗೋದಿಲ್ಲ, ಹಾಗಾಗಿ ಲವಂಗವನ್ನು ಹಾಕ್ತಿದ್ದೇನೆ. ನೀವು ಬೇಡ ಅಂದಲ್ಲಿ ಸ್ಕಿಪ್ ಕೂಡ ಮಾಡ್ಬೋದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ಲೋ ಫ್ಲೇಮಲ್ಲೆಯ. ಹೇರ್ ಪ್ಯಾಕನ್ನು ತಯಾರಿಸೋದಕ್ಕೆ ಸ್ನೇಹಿತರೆ, ಇಲ್ಲಿ ನಾನು ಒಂದು ಬೌಲಿಗೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಮೆಹಂದಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಲೂಸ್ ಮೆಹಂದಿ, ಎಲ್ಲ ಆಯುರ್ವೇದಿಕ್ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಇದಕ್ಕೆ ಇವಾಗ ನಾನು ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ನೆಲ್ಲಿಕಾಯಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೆಲ್ಲಿಕಾಯಿ ಪುಡಿ ಕೂಡ ಆಯುರ್ವೇದಿಕ್ ಅಂಗಡಿಯಲ್ಲಿ, ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗತ್ತೆ. ಕೂದಲಿಗೆ ಅನುಗುಣವಾಗಿ ನೀವು ಮೆಹಂದಿ ಪೌಡ್ರು ಮತ್ತು ನೆಲ್ಲಿಕಾಯಿ ಪೌಡ್ರನ್ನು ಹಾಕ್ಕೊಳ್ಬೇಕಾಗತ್ತೆ. ನೆಲ್ಲಿಕಾಯಿ ಪೌಡ್ರನ್ನು ಹಾಕೋದ್ರಿಂದ ಕೂದಲು ಚೆನ್ನಾಗಿ ಬೆಳವಣಿಗೆ ಆಗತ್ತೆ ಸ್ನೇಹಿತರೆ. ಆಮೇಲೆ ಕೂದಲು ಕೂಡ ಬುಡದಿಂದನೇ ಕಪ್ಪಾಗೋದಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ನಾವು ಆಗಲೇ ಮಾಡಿಟ್ಕೊಂಡಿರುವಂತಹ ಡಿಕಾಕ್ಷನನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು ಗಟ್ಟಿಯಾದಂಥ ಪೇಸ್ಟನ್ನು ರೆಡಿ ಮಾಡ್ಕೋಬೇಕು. ಈ ಪ್ಯಾಕ್ ಏನಿದೆ ಅಲ್ಲ ಸ್ನೇಹಿತರೆ, ತುಂಬ ನೀರು ನೀರಾಗಿರಬಾರ್ದು, ತುಂಬ ಗಟ್ಟಿಯಾಗಿರಬಾರ್ದು. ಒಂದು ಮೀಡಿಯಮ್ ಆಗಿರುವಂತಹ ಕನ್ಸಿಸ್ಟೆನ್ಸಿಗೆ ಈ ಪ್ಯಾಕನ್ನು ರೆಡಿ ಮಾಡ್ಕೋಬೇಕು. ಆದಷ್ಟು ಕಬ್ಬಿಣದ ಬೌಲಲ್ಲೇ ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ಇದಕ್ಕೆ ಇವಾಗ ನಾನು ಒಂದು ಮೂರಿಂದ ನಾಲ್ಕು ಡ್ರಾಪ್ ಆಗೋಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ನಾವು ಮೆಹಂದಿ ಹಚ್ಚಿದಾಗ ಕೂದಲೇನು ಡ್ರೈ ಡ್ರೈ ಆಗುತ್ತಲ್ಲ ಸ್ನೇಹಿತರೆ, ಆ ರೀತಿ ಡ್ರೈ ಆಗಲ್ಲ, ತುಂಬ ಸಿಲ್ಕಿಯಾಗಿ ಸಾಫ್ಟ್ ಆಗುತ್ತೆ. ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನೈಟ್ ಪೂರ್ತಿ ಇದನ್ನು ಹಾಗೆ ಬಿಟ್ಬಿಡಬೇಕು. ಮಾರನೇ ದಿನ ನೋಡ್ಬೋದು ಸ್ನೇಹಿತರೆ, ಒಂದು ನೈಟ್ ಫುಲ್ ಇದನ್ನು ನಾನು ಹಾಗೆ ಬಿಟ್ಟಿದ್ದೆ. ಚೆನ್ನಾಗಿದ್ದು ಚೆನ್ನಾಗಿ ಕಲರ್ ಕೂಡ ಬಂದಿದೆ ಸ್ನೇಹಿತರೆ. ಇದನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಆದಷ್ಟು ಕಬ್ಬಿಣದ ಪಾತ್ರೆಯಲ್ಲಿ ಇದನ್ನು ಮೆಹಂದಿಯನ್ನು ಕಲಸಿಡೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಕೂದಲು ರೂಟ್ ಸಮೇತ ಬ್ಲ್ಯಾಕ್ ಆಗುತ್ತೆ. ಇವಾಗ ಗ್ರೇ ಹೇರ್ಸ್ ಎಲ್ಲಿದೆ ಅಲ್ಲ ಸ್ನೇಹಿತರೆ, ಅಲ್ಲಿ ನೀಟಾಗಿ ಕೂದಲುಗಳನ್ನು ಡಿವೈಡ್ ಮಾಡಿಕೊಂಡು ಎಲ್ಲ ಕಡೆ ಮೆಹಂದಿಯನ್ನು ಅಪ್ಲೈ ಮಾಡ್ಕೋಬೇಕು. ಮೆಹಂದಿಯನ್ನು ಹಚ್ಚಿ ಒಂದು ಎರಡು ಗಂಟೆಯಿಂದ ಮೂರು ತಾಸು ಇದನ್ನು ಹಾಗೆ ಬಿಟ್ಟುಬಿಡಬೇಕು. ನಂತರ ಇದಕ್ಕೆ ಯಾವುದೇ ರೀತಿಯಾದಂತಹ ಸೋಪ್ ಆಗಲಿ ಶಾಂಪುವನ್ನು ಬಳಸ್ತೇನೆ ತಲೆ ಸ್ನಾನ ಮಾಡಬೇಕು.
ಮಾರನೇ ದಿನ ಸ್ನೇಹಿತರೆ ತಲೆಗೆ ಎಣ್ಣೆಯನ್ನು ಅಪ್ಲೈ ಮಾಡಿ ಒನ್ ಡೇ ಫುಲ್ ಬಿಟ್ಟು ನಂತರ ಇದಕ್ಕೆ ಶಾಂಪು ಹಾಕಿ ನೀವು ಸ್ನಾ ತಲೆ ಸ್ನಾನ ಮಾಡಬೇಕು. ಈ ಪ್ಯಾಕನ್ನು ಸ್ನೇಹಿತರೆ ವಾರಕ್ಕೆ ಒಂದಿನದಂತೆ ಕನಿಷ್ಠ ಮೂರು ತಿಂಗಳಾದರೂ ಹಾಕಬೇಕು. ಇದ್ರ ಜೊತೆಗೆ ಮೆಂತೆಕಾಳು ಮತ್ತು ಕರ್ಬೇವಿನ ಸೊಪ್ಪನ್ನು ರುಬ್ಬಿ ಅದ್ರ ಪ್ಯಾಕ್ ಕೂಡ ತಪ್ಪದೇ ವಾರಕ್ಕೆ ಒಂದಿನದಂತೆ ಹಾಕೋದ್ರಿಂದ ಕೂದಲು ಸ್ನೇಹಿತರೆ ಬುಡ ಸಮೇತ ಬ್ಲ್ಯಾಕ್ ಆಗುತ್ತೆ, ವೈಟ್ ಕೂದಲುಗಳು ಹುಟ್ಟೋದಿಲ್ಲ. ನೋಡ್ಬೋದು ಇಲ್ಲಿ ತಲೆ ಸ್ನಾನ ಮಾಡಿದ ಮೇಲೆ ಕೂದಲು ಎಷ್ಟು ಶೈನಿಂಗ್ ಆಗಿ ಸಿಲ್ಕಿ ಆಗಿದೆ ಅಂದ್ಕೊಂಡು ಒಂಚೂರು ಕೂಡ ಡ್ರೈ ಆಗಿಲ್ಲ. ನೆಲ್ಲಿಕಾಯಿ ಪುಡಿ, ಮೆಂತೆಕಾಳು, ಕರ್ಬೇವಿನ ಸೊಪ್ಪು, ಕೊಬ್ಬರಿ ಎಣ್ಣೆ, ಮೆಹಂದಿ ಏನಿದೆ ಅಲ್ಲ ಸ್ನೇಹಿತರೆ, ಕೂದಲು ಕಪ್ಪಾಗಿ ದಪ್ಪವಾಗಿ ಉದ್ದವಾಗಿ ಬೆಳೆಯೋದಕ್ಕೆ ಹೆಲ್ಪ್ಫುಲ್ ಮಾಡುತ್ತೆ. ಅದೇ ರೀತಿ ಕೂದಲು ಉದುರೋದನ್ನು ತಡೆಯುತ್ತೆ. ಈ ಎರಡೂ ಪ್ಯಾಕ್ಗಳು ಚಿಕ್ಕ ಮಕ್ಕಳಲ್ಲಾಗುವಂತಹ ಬಾಲನೆರೆ ಸಮಸ್ಯೆಗೆ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಈ ಎರಡು ಹೇರ್ ಪ್ಯಾಕನ್ನು ಸ್ನೇಹಿತರೆ ಚಿಕ್ಕವರಿಂದ ದೊಡ್ಡವರು ಎಲ್ಲರೂ ಹಾಕ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.